ಅಂತವ್ರು ಯಾವ ಕ್ಷೇತ್ರದಲ್ಲಿ ಒಳ್ಳೆಯ ಒಂದು ಉದ್ಯೋಗವನ್ನು ಮಾಡ್ತಾರೆ, ಯಾವ ಕ್ಷೇತ್ರದಲ್ಲಿ ಉದ್ಯೋಗವನ್ನು ಮಾಡಿದರೆ ಅವರಿಗೆ ಪ್ಲಸ್ ಪಾಯಿಂಟ್ ಆಗಬಹುದು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ ನೋಡೋದಾದ್ರೆ, ಈ ಕೃತಿಕಾ ನಕ್ಷತ್ರದ ಅತ್ಯಧಿಕ ಜನ, ಬಹಳಷ್ಟು ಜನ ಏನಿರ್ತಾರೆ, ನೂಲು ತಯಾರಿಕೆಯಲ್ಲಿ ಹಗ್ಗ, ದಾರ, ಬಟ್ಟೆ, ಈ ರೀತಿ ಟೇಲರಿಂಗು, ಈ ರೀತಿ ಬಟ್ಟೆಗೆ ಸಂಬಂಧಿಸಿರ್ತಕ್ಕಂಥ, ನೂಲಿಗೆ ಸಂಬಂಧಿಸಿರ್ತಕ್ಕಂಥ ಕೆಲಸಗಳಲ್ಲಿ ಜಾಸ್ತಿ ಪ್ರವೀಣರಾಗಿರ್ತಾರೆ. ಅದೇ ಕೆಲಸದಲ್ಲೂ ಕೂಡ ಜಾಸ್ತಿ ಇರ್ತಾರೆ. ಇನ್ನು ಮುಂದುವರೆದಂಥ ಭಾಗ ಈ ಉದ್ಯಾನವನವನ್ನ ನಿರ್ವಹಣೆ ಮಾಡ್ತಕ್ಕಂಥದ್ದು ಅಥವಾ ತೋಟಗಾರಿಕೆ ಇರ್ಬೋದು, ಕೃಷಿ ಇರ್ಬೋದು, ಉದ್ಯಾನ ಇರ್ಬೋದು, ಈ ರೀತಿ ಹಸಿರು ಗಿಡಗಳಿಗೆ ಸಂಬಂಧಿಸಿರ್ತಕ್ಕಂಥ ಕೆಲಸಗಳಲ್ಲಿ ನಿರ್ವಹಣೆ ಮಾಡುವಂಥದ್ರಲ್ಲಿ ಬಹಳಷ್ಟು ಚಾಣಕ್ಯರಾಗಿರ್ತಾರೆ. ಮತ್ತು ಈ ನೆರೆಯ ರಾಷ್ಟ್ರಗಳ ಸಂಬಂಧಗಳನ್ನು ಬೆಳೆಸ್ಕೊಳ್ತಕ್ಕಂಥದ್ದು, ಅಂತರ್ರಾಜ್ಯ, ಅಂತರ್ಜಿಲ್ಲೆ, ಅಂತರ್ ದೇಶಗಳಿಗೆ ಸಂಬಂಧಿಸಿರ್ತಕ್ಕಂತಹ ಒಂದು ಕೆಲಸಗಳಿಗೆ ನಿರ್ವಹಣೆಯಲ್ಲಿ ಬಹಳಷ್ಟು ಪ್ರಬಲರಾಗಿರ್ತಾರೆ ಕೆಲವೊಂದು ಜನ. ಮತ್ತು ಇನ್ನೂ ಕೆಲವೊಂದು ಜನ ಈ ಕಲಾತ್ಮಕ ಚಟುವಟಿಕೆಗಳನ್ನು ಕಾರ್ಯವನ್ನು ಸಾಧನೆ ಮಾಡ್ತಕ್ಕಂಥದ್ದು, ಕಲೆಗಳು, ಶಿಕ್ಷಣ, ಸಾಹಿತ್ಯ ಕ್ಷೇತ್ರಗಳಲ್ಲಿ ಒಳ್ಳೆ ಸಾಧನೆ ಮಾಡ್ತಕ್ಕಂಥದ್ದು. ಇನ್ನು ಈ ವ್ಯಾಪಾರ ಮತ್ತು ಈ ಕ್ಷೇತ್ರಗಳಲ್ಲಿ, ವ್ಯಾಪಾರದ ಕ್ಷೇತ್ರಗಳಲ್ಲಿ ಉತ್ತಮ ಸಾಧನೆಯನ್ನು ಉಂಟು ಮಾಡ್ತಕ್ಕಂಥದ್ದು. ಯಾಕಂದ್ರೆ ವ್ಯಾಪಾರದಲ್ಲಿ ಬಹಳಷ್ಟು ಕ್ರಿಯಾಶೀಲ ವ್ಯಕ್ತಿಗಳು ಇವರು. ಹಾಗಾಗಿ ಬಹಳಷ್ಟು ಎಕ್ಸ್ಪೆರಿಮೆಂಟ್ ಮಾಡೋದ್ರಿಂದ ಅವರಿಗೆ ಒಂದು ಒಳ್ಳೆ ಒಂದು ಕೆಲಸದಲ್ಲಿ ಅದನ್ನು ಒಳ್ಳೆ ಸಾಧನೆ ಮಾಡ್ತಾರೆ. ಇನ್ನು ಈ ಶಿಲ್ಪ, ಇನ್ನು ಸ್ವಲ್ಪ ಜನ ಏನಾಗಿರ್ತದೆ, ಈ ಶಿಲ್ಪ ಕಲಾಕೃತಿಯಲ್ಲಿ ಸಾಕಷ್ಟು ಸಾಮರ್ಥ್ಯವುಳ್ಳಂಥ ವ್ಯಕ್ತಿ, ಶಿಲ್ಪ ಕೆತ್ತನೆಯನ್ನು ಮಾಡ್ತಕ್ಕಂಥದ್ದು, ದೇವಾಲಯಗಳನ್ನು ರಚನೆ ಮಾಡ್ತಕ್ಕಂಥದ್ದು, ಈ ರೀತಿ ಕೆಲವೊಂದು ಜನ ಇರ್ತಾರೆ ಬಹಳ ವಿಶೇಷ ಸಾಮರ್ಥ್ಯವುಳ್ಳವರು. ಇನ್ನು ಈ ದಿನಬಳಕೆಯ ವಸ್ತುಗಳ ತಯಾರಿಕೆಯ ಸಾಗಾಣಿಕೆಯಲ್ಲಿ ಬಹಳಷ್ಟು ಮುಖ್ಯಸ್ಥರಾಗಿ ಕೆಲಸ ಮಾಡ್ತಕ್ಕಂಥದ್ದು. ಮತ್ತು ಇನ್ನು ಕೆಲವು ಜನ ಆಸ್ಪತ್ರೆಗಳಿಗೆ ಅತಿ ಅವಶ್ಯಕವಾದ ವಸ್ತು ಅಥವಾ ವಸ್ತುವನ್ನು ಸಪ್ಲೈ ಮಾಡುವಂಥ ವಿಭಾಗ ಆಗಿರ್ಬೋದು, ಡಾಕ್ಟರ್ ಇರ್ಬೋದು, ಅಥವಾ.